ವಾಣೆ ವಾಣೆ ಆದ್ರೇನು, ಗೋಣೆ ಆದ್ರೇನು? ಆ ಬರ್ಮನ್ ಕೂಟ ನಾ ಮಾತಾಡೋದೈತಿ ಹಂಗೆ ಹೇಳ್ತಾ ಇದ್ದೀನಿ. ಬ್ಯಾಂಕ್ ಬಾಗಿಲು ತೆಗೆದು ಆ ಬಾಗಿಲು ಹೊರಗೆ ಕಳ್ಸು.
ಏ ಬ್ರಹ್ಮದೇವ ಹೊರತಿರುವ ಹಾಗಿಲ್ವಾ?
ಯಾಕ?
ಅವರು ಸೃಷ್ಟಿ ಕಾರ್ಯದಲ್ಲಿ ತೊಡಗಿದ್ದಾರೆ.
ಸೃಷ್ಟಿ ಕಾರ್ಯ ಏನ್ ಸೃಷ್ಟಿ ಕಾರ್ಯ? ಸೃಷ್ಟಿ ಕಾರ್ಯ ಗಿಷ್ಟಿ ಕಾರ್ಯ ನಮ್ಗೆ ಗೊತ್ತಿಲ್ಲ. ಈಗ ಬಾಗಿಲು ತೆಗಿಬೇಕು.
ನಾನು ಸೃಷ್ಟಿ ಮಾಡುವುದನ್ನು ಸಹಕರಿಸ್ತಾ ಇದ್ದೇನೆ.
ಸೃಷ್ಟಿ ಸಹಕರಿಸ್ತಾ ಇದ್ದೀರಿ ನೀವು.
ನೀನು ಬಿಡು, ಪರಮೇಶ್ವರನೇ ಬಂದರೂ ಬಾಗಿಲು ತೆಗೆಯುವುದಿಲ್ಲ.
ಪರಮೇಶ್ವರ
ತಪುರದಿಂದ ಶಿವನ, ನಾನೇ ಶಿವನು, ನಾನೇ ಶಿವನು ನೋಡಿದ ಬಾಗಿಲ
ಅದ್ಭುತ! ಏನಂತ ಭಾವಿಸಿಕೊಂಡೆ ನನ್ನನ್ನ? ಪರಮೇಶ್ವರನೇ ಬಂದು ನೀನು ಬಾಗಿಲನ್ನ ತೆಗೆಯುವುದಿಲ್ಲ ಎನ್ನುವುದಾಗಿ ಹೇಳ್ತಾ ಇದ್ದೀಯೆ. ಇದು ನಾನೇ ಆ ಪರಮೇಶ್ವರನೇ ಬಂದಿದ್ದೇನೆ. ಬಾಗಿಲು ತೆಗೆಯುವುದಿಲ್ವಾ? ಬಾಗಿಲು ತೆಗೆಯುವುದಿಲ್ಲ. ಬಾಗಿಲನ್ನು ಮಾತ್ರ ಮಾತಾಡ್ತಾನೆ.
ಕಂಡಾವರ ಶಿವನನ್ನು ಭ್ರಮೆಗೊಂಡನು ಕಮಲಾಸನನು, ಭ್ರಮೆಗೊಂಡನು ಕಮಲಾಸನನು. ಮಂಡೆಯದಾಗುತ್ತ ಬದಕೆ ಉದ್ದಂಡ ಪ್ರಣಾಮಗೈಯತಿಗೆ. ವಂದನೆಯನ್ನು ತಿರಸ್ಕಾರ, ವಂದನೆಯನ್ನು ತಿರಸ್ಕಾರ. ವಾಘಾತವೇ ಕಮಲನಾದ, ವಾಘಾತವೇ ಕಮಲನಾದ.
ನಿನ್ನ ನಮಸ್ಕಾರಕ್ಕೆ ತಿರಸ್ಕಾರ. ಯಾಕೋ ಕೇಳು, ನಮಸ್ಕಾರವನ್ನು ನಾನು ಸ್ವೀಕರಿಸಿದರೆ ನಿನ್ನನ್ನು ಪ್ರಶ್ನಿಸುವ ಅಧಿಕಾರವನ್ನು ಕಳೆದುಕೊಳ್ತೇನೆ. ಒಬ್ಬ ವಿದ್ಯಾಧಿಕಾರಿ ಬೇಕು ಎಂದು ಯಜ್ಞ ಮಾಡಿದೆಯೋ?
ಹೌದು ಹೌದು,
ಹುಟ್ಟಿದ್ದು ಹೆಣ್ಣು, ಗಂಡು ಹೆಣ್ಣು, ನೀ ಅಪೇಕ್ಷೆ ಪಟ್ಟದ್ದಲ್ಲ. ಹುಟ್ಟಿದ ಹೆಣ್ಣಿಗೆ ಶಾರದೆ ಎಂಬುದಾಗಿ ಹೆಸರಿಟ್ಟೆ, ಮಗಳೇ ಎಂದು ಕರೆದೆ. ಅದು ಅಲ್ಲ, ಅವಳಿಗೆ ವಿದ್ಯಾಧಿಕಾರಿ ಪಟ್ಟ ಕೊಡಬೇಕೆಂದು ಲೋಕ ಲೋಕಾಂತರವನ್ನ ಆಮಂತ್ರಿಸಿ ನೀ ಮಾಡಿದ್ದೀಯಲ್ಲ, ಅವಳನ್ನು ಮದುವೆಯಾದಿಯಲ್ಲ.
ಏನು?
ಯಾಕೆ?
ಮಗಳೆಲ್ಲವೂ ಶಾರದೆ ಮಗನಲ್ಲವು ಶಾರದೆ ವರಕದು ಸಂಭವೆಯಾಸತಿ, ವರಕದು ಸಂಭವೆಯಾಸತಿ. ಸಿಕ್ಕಗಡನೆ ಪತಿಯಾಗಿ ಗ್ರಹಿಸುವುದೋ ಕೆಲವು ಪರಾಗೆ.
ನಿನ್ನ ಆರೋಪವೇ ಸರಿಯಿಲ್ಲ. ಮಗಳನ್ನು ನಾನು ಮದುವೆಯಾಗಿದ್ದೇನೆ ಎನ್ನುವಲ್ಲಿ ಸತ್ಯಾಂಶವೇ ಇಲ್ಲ. ಮಗಳಲ್ಲವೋ ಶಾರದೆಯು. ಯಾಕೆ? ಯಜ್ಞದ ಮೂಲಕವಾಗಿ ಅವಳನ್ನು ಪಡೆದದ್ದರಿಂದ ಅವಳು ಮಗಳಲ್ಲವೇ ಅಲ್ಲ.
ಯಾರನ್ನು
ವಂಚಿಸುತ್ತ ಯಾರನ್ನು ವಂಚಿಸುವೆಯ ಸುಕುಮಾರಿಯ ಸತಿ ಶಾರದೆ, ಸುಕುಮಾರಿಯ ಸತಿ ಶಾರದೆ. ನಿನಗೆ ಮೋಹಿಪೆ ನೀನು ಮತಿಹೀನನು ಶಿಕ್ಷಿಪೆನು.
ಯಾರನ್ನ ವಂಚಿಸುತ್ತಾ ಇದ್ದೀಯ? ಹಾಗಲ್ಲದೆ ಇದ್ರೆ ಅವಳು ಮಗಲ್ಲ. ನಾನು ನೀನು ಹೇಳೋದಲ್ಲ, ಇಡೀ ಲೋಕ ಹೇಳ್ತಾ ಇದೆ. ಬ್ರಹ್ಮನ ಮಗಳು ಶಾರದೆ, ಅವಳನ್ನೇ ಮದುವೆಯಾದ ಎಂದು. ನನಗೆ ನೀ ಯಾರು ಅಂತ ಗೊತ್ತುಂಟು, ನಿನಗೆ ನಾನು ಯಾರು ಅಂತ ಗೊತ್ತುಂಟು. ಲೋಕದವರು ತ್ರಿಮೂರ್ತಿಗಳನ್ನ ಆದರ್ಶವನ್ನಾಗಿಟ್ಟುಕೊಂಡಿದ್ದಾರೆ. ನೀನಿವತ್ತು ಅವಳನ್ನು ಮದುವೆಯಾದದ್ರಿಂದ ನಾಳೆ ಲೋಕದಲ್ಲಿ ಪಾಮರರು ಬ್ರಹ್ಮನೇ ಮಗಳನ್ನು ಮದುವೆಯಾದ, ನಾವು ಮದುವೆ ಆದ್ರೆ ಏನು ಅಂತ ಕೇಳಿದ್ರೆ, ಆದ್ದರಿಂದಲೇ ನಿನ್ನನ್ನು ಶಿಕ್ಷಿಸುತ್ತೇನೆ.
ಶಿಕ್ಷಿಪನೆಂದರೆ ನೀನು, ಶಿಕ್ಷಿಪನೆಂದರೆ ನೀನು ಎನ್ನ ಕ್ಷಾರಿಯ ಭಯ ಪಡೆನು, ಎನ್ನ ಕ್ಷಾರಿಯ ಭಯ ಪಡೆನು. ಲೆಕ್ಕಿಪನಲ್ಲವು ನಿನ್ನ ನೀತಿಗುವನಲ್ಲವ ಎನ್ನ.
ಶಿಕ್ಷಿಸುವುದಕ್ಕೆ ನೀನ್ಯಾರು? ಶಿಕ್ಷೆಯನ್ನ ಕೊಡುವುದಕ್ಕೆ, ನಾಶಪಡಿಸುವುದಕ್ಕೆ ನೀನು ಯಾರು? ನಿನ್ನ ಯೋಗ್ಯತೆ ಏನು? ಶಿಕ್ಷಿಸುವುದಕ್ಕೆ ನಿನ್ನ ಅಧಿಕಾರವೇನು?
ನಿಂದಿಸುವೆಯ
ಯಾಕೆಲೋ ಬ್ರಹ್ಮನೇ ನಿಂದಿಸುವೆಯ ಕೆಲವೋ ಬ್ರಹ್ಮನೇ
ನಿನ್ನಾಧಿಕ
ನೀ
ಏನು
ಎಮ್ಮಿಂದ ಅಧಿಕ ನೀನೆಂದು.
ತಪ್ಪು ಮಾಡಿದರೆ ಯಾರು ದಂಡಿಸಬಹುದು, ಯಾರು ಶಿಕ್ಷಿಸಬಹುದು? ಸಣ್ಣವರು ಮಾಡಿದ ದೊಡ್ಡ ತಪ್ಪು ಕ್ಷಮಾರ್ಹ, ದೊಡ್ಡವರು ಮಾಡಿದ ಸಣ್ಣ ತಪ್ಪು ಶಿಕ್ಷಾರ್ಹ. ಮಗಳನ್ನು ಮದುವೆಯಾದರೆ ಏನಾಗುತ್ತದೆ ಪ್ರಪಂಚಕ್ಕೆ ಗೊತ್ತಾಗಬೇಕು. ನೀನು ಯಾರು ಅಂತ ಕೇಳಿದೆಯಲ್ಲ, ಕೈಲಾಸವಾಸಿ ನಾನು.
ನೀನು ವಾಸಿಯಾದರೆ ನಾನು ಸತ್ಯಲೋಕವಾಸಿ,
ನಂದಿ ವಾಹನ ನಾನು,
ಹಂಸವಾಹನ ನಾನು.
ಲಯಕರ್ತು ನಾನು,
ಏನು ಲಯಕರ್ತೃ, ನಾನು ಸೃಷ್ಟಿಕರ್ತೃ.
ಲಯಕರ್ತು. ಹೌದು, ಇದೋ
ಪಂಚಮುಖದೀಶ ಪಂಚಮುಖದೀಶ ಸರ್ವೇಶ ಜಗದೀಶ ನಾನು ಎನ್ನಿಂದ.
ನಂದಿ ವಾಹನ ನಾನಾದರೆ ಹಂಸವಾಹನ ನೀನು.
ಹೌದು.
ಕೈಲಾಸಗಿರಿಯು ನನಗಾದರೆ ಸತ್ಯಲೋಕ ನಿನಗೆ. ಲಯಕರ್ತು ನಾನಾದರೆ ಕೇಳು, ನಿನಗಿಂತ ಶ್ರೇಷ್ಠ.
ಸೃಷ್ಟಿಕರ್ತೃ ನಾನು.
ಯಾಕೆ ಗೊತ್ತಾ?
ಯಾಕೆ?
ಪಂಚಮುಖದಿಂದ ಶೋಭಿಸುತ್ತಾ ಇದ್ದವ ನಾನು.
ಆ ಕಾರಣದಿಂದ ನೀನು ಹೆಚ್ಚುಗಾರಿಕೆಯನ್ನು ತೋರಿಸುತ್ತಿದ್ದೀಯ. ಹಾಗಾದರೆ
ಮತ್ತೊಂದು ತಲೆಯ ಸೃಷ್ಟಿಸನು, ಮತ್ತೊಂದು ತಲೆಯ ಸೃಷ್ಟಿಸಲು ನೋಡೆನು.
ಚತುರ್ಮುಖನಾದಂತಹ ನಾನು ಇನ್ನೊಂದು ಶಿರವನ್ನು ಸೃಷ್ಟಿಸಬಲ್ಲೆ. ಇದು ನಾನು ಪಂಚಮುಖ. ಪಂಚಮುಖ.
ಸೃಷ್ಟಿಯ ಅಧಿಕಾರ ನಿನಗಿದೆ ಎಂಬ ಕಾರಣಕ್ಕಾಗಿ ತಳೆದೆಯ ಮತ್ತೊಂದು ಶಿರವನ್ನು, ಅದು ಅಕ್ರಮ ಸೃಷ್ಟಿ.
ಸೃಷ್ಟಿಸಿದ್ದೇನೆ ನೋಡು.
ಅಕ್ರಮ ಸೃಷ್ಟಿಯಲ್ಲ ಜಪ್ಪುತ್ತೇನೆ.
ಯಾರು ನಾನು? ಅಕ್ರಮ ಸೃಷ್ಟಿ ಎನ್ನುವ ಕಾರಣಕ್ಕೆ ಸಿಟ್ಟಿನ ಕೈಗೆ ಬುದ್ಧಿಯನ್ನು ಕೊಟ್ಟು ಚಿವುಟಿದರೆ ನಾಳೆ ನೀನು ಅನುಭವಿಸಬೇಕಾಗುತ್ತದೆ.
ಏನಾದೀತು?
ಈ ಕಾರ್ಯಕ್ಕೆ ಮುಂದಾದ ನೀನು ಅಧಪತನಕ್ಕೆ ಹೋಗುವುದರ ಜೊತೆಗೆ ಲೋಕ ಲೋಕಾಂತರವನ್ನ ತಿರುಗುವ ಹಾಗೆ ಮಾಡುತ್ತೇನೆ. ಬೇಡ, ಬೇಡ.
ಅಯ್ಯೋ ಮಾಡುವುದೇನು, ಅಯ್ಯೋ ಮಾಡುವುದೇನು ತಡೆಯಲು. ಅಯ್ಯೋ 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 ಬಿಡು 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 ಬ್ರಹ್ಮಕಪಾಲಗೆ. ಅಯ್ಯೋ ಅಯ್ಯೋ ಮಾಡುವುದೇನು ತಡೆಯಲು.
ಅಕ್ರಮ ಸೃಷ್ಟಿಗೆ ಅವಕಾಶ ಕೊಡಬಾರದು ಎಂಬ ಕಾರಣಕ್ಕಾಗಿ ಬ್ರಹ್ಮ ಸೃಜಿಸಿದ ಐದನೇ ತಲೆಯನ್ನು ಚೌಟಿ ಬಿಟ್ಟೆ. ಇದೇನಿದು? ಅದನ್ನ ನನ್ನ ಕೈಯಿಂದ ದೂರ ಮಾಡುವುದಕ್ಕಾಗಿ ತುಳಿದೆ, ಬಡಿದೆ, ಏನು ಮಾಡಿದರೂ ದೂರವಾಗುತ್ತಾ ಇಲ್ಲ. ರಕ್ತ ಮಾಂಸವನ್ನೆಲ್ಲ ಹರಿದು ರಕ್ತವನ್ನು ಕುಡಿದು ನಿಲ್ಲುವ ಸಾಮರ್ಥ್ಯವು ಇಲ್ಲದೆ ಹಾಗೆ ಮಾಡಿತು. ಏನು ಮಾಡಲಿ? ಬ್ರಹ್ಮದ ಈ ಸೃಷ್ಟಿ ಕಾರ್ಯ ಅಕ್ರಮ ಎಂಬುದಕ್ಕಾಗಿ ದಂಡಿಸಿದರೆ ನಾನು ಅನುಭವಿಸುವಂತೆ ಆಯ್ತಲ್ಲ. ಹೌದು, ರುಂಡದ ಹಸಿವನ್ನು ಹಿಗ್ಗಿಸಲೇಬೇಕು. ಪ್ರಪಂಚವನ್ನೆಲ್ಲ ಸುತ್ತುತ್ತೇನೆ, ಹೃದಯ ಶ್ರೀಮಂತರಲ್ಲಿ ಬೇಡುತ್ತೇನೆ, ದಾನಿಗಳಿಗೆ ದೇಹಿ ಎನ್ನುತ್ತೇನೆ, ಕರುಣಾಮಯಿಗಳಿಗೆ ಕೈ ಮುಗಿಯುತ್ತೇನೆ. ಹಾಗೆ ರುಂಡದ ಹಸಿವನ್ನ ಹಿಂಗಿಸ್ತೇನೆ.
ಶಿವನು ಭಿಕ್ಷೆಗೆ ಬಂದ ನೋಡುವಾರೆ, ಇವನಂಥ ಚೆಲುವರಿಲ್ಲ ನೋಡುವಾರೆ. ಶಿವನು ಭಿಕ್ಷೆಗೆ ಬಂದ, ಶಿವನು ಭಿಕ್ಷೆಗೆ ಬಂದ ನೋಡುವಾರೆ, ನೋಡುವಾರೆ, ನೋಡುವಾರೆ. ಆಹಾ ಎನ್ನುತ್ತಲೇ ರುದ್ರನ ಕಂಡನು, ಆಹಾರವದ ಆಗ ಆಹಾ ಎನ್ನುತ್ತಲೇ, ಆಹಾ ಎನ್ನುತ್ತಲೇ ರುದ್ರನು ಕಂಡಳು. ಆಹಾ ಎನ್ನುತ್ತಲೇ ರುದ್ರನು ಕಂಡಳು. ಆಹಾರವ ತಲಿ ಹಾರಿದಳು, ಆಹಾರವ ತಲಿ ಹಾರಿದಳು. ನಗೆ ಬೀರಿದಳು, ನಗೆ ಬೀರಿದಳು, ನಗೆ ಬೀರಿದಳು, ಮದವೇರಿದಳು, ನಗೆ ಬೀರಿದಳು, ಮದವೇರಿದಳು, ಮದವೇರಿದಳು, ಮದವೇರಿದಳು. ಆಹಾ ಎನ್ನುತ್ತಲೇ ರುದ್ರನು ಕಂಡು, ಆಹಾ ಎನ್ನುತ್ತಲೇ ರುದ್ರನ ಕಂಡಳು, ಆಹಾರವದಲ್ಲಿ ಹಾರಿದಳು.
ಯಕ್ಷಲೋಕದ ಯಕ್ಷಿಣಿ ಅಶ್ವಿನಿ ಎನ್ನುವುದಾಗಿ ನಮ್ಮ ನಾಮಧೇಯ. ಇಲ್ಲಿಯ ಅಧಿಕಾರಿಣಿ ನಾನು. ನನ್ನ ಬಗ್ಗೆ ನಾನು ಮತ್ತೆ ಹೆಚ್ಚು ಹೇಳುವಂತ ಅಗತ್ಯವೇ ಇಲ್ಲ. ಇಲ್ಲಿದ್ದವರಿಗೆಲ್ಲ ನನ್ನ ಯೋಗ್ಯತೆ ಏನು ಅಂತ ಗೊತ್ತುಂಟು. ಅಷ್ಟೇ ಅಲ್ಲ, ನನ್ನ ಎದುರುಗಡೆ ಯಾರಾದರೂ ಬರುವವರಿದ್ರೆ ತಲೆ ತಗ್ಗಿಸಿ ಬರ್ತಾರೆ, ಅಷ್ಟು ಗೌರವ. ಹಾಗೆಯೇ ವಿಹಾರಾರ್ಥವಾಗಿ ಸಖಿಯರನ್ನು ಒಡಗೂಡಿಕೊಂಡು ರಾಜಬೀದಿಯಲ್ಲಿ ಎಳೆದುಕೊಂಡು ಬರ್ತಾ ಇದ್ದೇನೆ.
ಭವತಿ ಭಿಕ್ಷಾಂದೇಹಿ.
ಇದೇನಾಯಿತು? ಆಹಾ, ಇವರನ್ನು ನೋಡಿದ್ರೆ ಒಳ್ಳೆ ವಿನೋದದ ವಸ್ತು ಹಾಗೆ ಕಾಣ್ತಾ ಉಂಟು. ಒಂದು ಮನರಂಜನೆ ಇವರಿಂದ ಸಿಕ್ಕುದು ಸಿಕ್ಕೀತು. ನೋಡೋಣ, ಮಾತಾಡ್ತೇನೆ.
ಯಾರಯ್ಯ ತಿರುಕ ಯಾರಯ್ಯ, ಯಾರಯ್ಯ ತಿರುಕ ಯಾರಯ್ಯ, ಯಾರಯ್ಯ ತಿರುಕ ನಾಡಾಡಿ ಭಿಕ್ಷುಕ ನೀನು, ನಾಡಾಡಿ ಭಿಕ್ಷುಕ ನೀನು, ನಾಡಾಡಿ ಭಿಕ್ಷುಕ ನೀನು. ಯಾರು ಯಾರ ಸೂರು, ಯಾರು ಯಾರ ಸೂರು, ಹೊಂದಿದ ಕಾರ್ಯವೇನು ಸ್ವರೂಪವೇ ಬೀಳು ನೀನು. ಯಾರೆನೋ ಯಾರ ಸೂರು, ಹೊಂದಿದ ಕಾರ್ಯ ಏನು, ಸ್ವರೂಪವ ಕೇಳು ನೀನು.
ಯಾರಯ್ಯ ತಿರುತ ಯಾರಯ್ಯ, ಯಾರಯ್ಯ ತಿರುತ ಯಾರಯ್ಯ, ಯಾರಯ್ಯ ತಿರುತ ಯಾರಯ್ಯ.
ಯಾರಯ್ಯ
ನಾನು ಯಾರಿಗೂ ಅಯ್ಯ ಅಲ್ಲ.
ಆ ಯೋಗ್ಯತೆಯು ನಿನಗಿಲ್ಲ ಬಿಡು.
ಯಾಕೆಂದ್ರೆ ಅಯ್ಯ ಅನ್ನುವುದರ ಅರ್ಥ ಏನು?
ಹಾ, ಹೌದು,
ಒಡೆಯ ಎನ್ನುವುದು. ನಮಗ್ ಕೊಡುವವರೆಲ್ಲ ನಮ್ಗಯ್ಯ, ನಾವ್ಯಾರಿಗೂ ಅಯ್ಯ ಅಲ್ಲ.
ಆ ಲೆಕ್ಕದಲ್ಲಿ ನಾವೇ ಅಯ್ಯ. ಯಾಕೆಂದ್ರೆ ಕೊಡುವಂತಹ ಯೋಗ್ಯತೆ ಉಳ್ಳವನು ನಾನು.
ಕೊಟ್ಟ ಮೇಲೆ ಹೇಳ್ತೇನೆ,
ಹಾ, ನಿನ್ನನ್ನು ನೋಡಿದ್ರೆ ಒಬ್ಬ ಭಿಕ್ಷುಕರ ಹಾಗೆ ಕಾಣ್ತಾ ಉಂಟು.
ಪರಿಸ್ಥಿತಿ ಹಾಗಾಗಿದೆ.
ನೋಡು, ಒಂದು ಕೈಯಲ್ಲಿ ಪಾತ್ರೆ, ಇನ್ನೊಂದು ಕೈಯಲ್ಲಿ ರುಂಡವನ್ನು ಹಿಡಿದುಕೊಂಡಿದ್ದೀಯ.
ತಪ್ಪು ಕಲ್ಪನೆ.
ಹಾ,
ಎರಡೂ ನಾ ಹಿಡ್ಕೊಂಡದ್ದಲ್ಲ, ಇದು ನನ್ನ ಹಿಡ್ಕೊಂಡು, ನಾ ಇದು ಹಿಡ್ಕೊಂಡು,
ಮತ್ತೆ ಹಾ ಹಾ ಏನಂದ್ರೆ?
ಇದು ನನ್ನ ಹಿಡ್ಕೊಂಡು, ನಾ ಇದು ಹಿಡ್ಕೊಂಡು.
ಹಾ, ಅದು ನಿನ್ನನ್ನು ಹಿಡಿದ್ರಿಂದ ಇದನ್ನು ನೀನು ಹಿಡಿ. ಬಹಳ ಸಂತೋಷ. ಇದೇನಾಗಿದೆ, ಮೈಗೆಲ್ಲ ಬೂದಿ ಮಾಡ್ಕೊಂಡಿದ್ದೀಯಾ?
ಬುದ್ಧಿ ಅಲ್ಲ, ಭಸ್ಮ.
ಹಾ, ಎಂತದ ಅದು ಭಸ್ಮ? ಭಸ್ಮವನ್ನ ಪಡೆದುಕೊಳ್ಳುವಂತ ಯೋಗ್ಯತೆ ಉಳ್ಳವರು ಆ ಪರಮೇಶ್ವರ ಬಿಟ್ಟರೆ ನಾನು ನಿನಗೆಲ್ಲ ಯೋಗ್ಯತೆ ಉಂಟು.
ಹಾ, ನನಗೆ ಇವತ್ತಿನವರೆಗೂ ಗೊತ್ತಿಲ್ಲ, ಇವತ್ತು ಗೊತ್ತಾಯ್ತು.
ಹಾ, ನಾನು
ಪರಮೇಶ್ವರ ಬಿಟ್ರೆ, ಪರಮೇಶ್ವರ ಬಿಟ್ಟಿದ್ದು ನೀ ಪಡ್ಕೊಳ್ತೆ ಅಂತ ನಂಗೆ.
ಪರಮೇಶ್ವರನನ್ನು ಬಿಟ್ಟರೆ ಅಂತ ಅವನು ಬಿಟ್ಟದನ್ನ ಅಷ್ಟು ಅಂತಲ್ಲ.
ಅವನು ಬಿಟ್ರೆ ನೀನು, ಹಂಗಲ್ಲ, ಇಲ್ಲ ಅಲ್ಲ.
ಹಾ, ಹಾಗೆ. ಈಗ ನೀನು ಎಲ್ಲಿಯವನು, ಯಾವ ಊರು, ನಿನ್ನ ಅಪ್ಪ ಅಮ್ಮ ಯಾರು, ಪರಿಚಯ ಬೇಕು.
ಪರಿಚಯ
ಮತ್ತು ಸುರಿದ ನೀಶ ಹತ್ತಿಹು ಕಾಯಾಸ, ಮತ್ತು ಸುರಿದ ನೀಶ ಹತ್ತಿಹುದಾಯಾಸ, ಮಿತು ಮಾತಾಡೆ ಪ್ರಯಾಸ, ಮಿತು ಮಾತಾಡೆ ಪ್ರಯಾಸ, ಕೊಡು ಮುಂಚೆ ಗ್ರಾಸ, ಮಾತಾಡೆ ಪ್ರಯಾಸ, ಕೊಡು ಮುಂಚೆ ಗ್ರಾಸ.
ಪರಿಚಯ ಹೇಳಬೇಕಿದ್ರೆ ಇರ್ಬೇಕಲ್ಲ,
ಹಾ, ಪರಿಚಯ ಅಂದ್ರೆ ಪರಿಚಯವೇ ಇಲ್ವೋ ನಿನಗೆ?
ಇಲ್ಲ ಅಂತೂ ಅಲ್ಲ, ಇದ್ದಷ್ಟನ್ನು ಹೇಳಲಿಕ್ಕೆ ಈಗ ಆಗುದಿಲ್ಲ.
ಹಾ, ಓ ಹಾಗೆ.
ನೀ ಹೇಳಿದಂತೆ ನಾನೊಬ್ಬ ಧಾರಾಳಿ ಭಿಕ್ಷುಕ.
ಹಾ
ಯಾರು ಭಿಕ್ಷೆ ಕೊಡ್ತಾರಪ್ಪ ಎಂದು ಊರೂರೆಲ್ಲ ತಿರುಗಿದೆ.
ಹಾ ಹಾ ಹಾ
ಆಗ ಒಬ್ಬ ಹೇಳ್ದ, ಯಕ್ಷಲೋಕದ ಮಹಾರಾಣಿ ಕೊಡುಗೈ ದೊರೆ ಎಂದು.
ಹಾ, ಯಾರು ಹೇಳಿದ್ರು?
ಭೂಲೋಕದೊಬ್ಬ.
ಭೂಲೋಕದಲ್ಲಿ ನನ್ನ ವಿಷಯ ಯಕ್ಷಲೋಕದ ಯಕ್ಷಿಣಿ ಮಹಾರಾಣಿ.
ಹೌದು ಹೌದು ಹೌದು, ಮಹಾರಾಣಿ ಕೊಡುಗೈ ದೊರೆ.
ಹಾ, ಹಾಗೆ ಹೇಳಿದ್ರ?
ಹೌದು
ನೋಡಿ ನಮ್ಮ ಪ್ರಚಾರ ಹೇಗುಂಟು ಅಂತ.
ಈಗ ಹೇಳ್ತೇನೆ, ಯಾರು ಹೇಳಿದ್ರು ಎಂದು.
ಯಾರು?
ಒಬ್ಬ ಮೂಕ ಒಬ್ಬ ಕಿವುಡನ ಹತ್ರ ಹೇಳ್ತಾ ಇದ್ದ, ಮುಗಿಲಿಲ್ಲ.
ಹಾ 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 ಹಾ
ಮೂಕ ಕಿವುಡನ ಹತ್ರ ಹೇಳ್ತಾ ಇದ್ದ, ಅದನ್ನು ಕುರುಡ ಕಂಡನಂತೆ.
ಹಾ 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 ಏನಂತ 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 ಇನ್ನೊಮ್ಮೆ ಹೇಳು.
ಒಬ್ಬ ಮೂಕ ಕಿವುಡನ ಹತ್ರ ಹೇಳ್ತಾ ಇದ್ದ, ಅದನ್ನು ಕುರುಡ ಕಂಡಂತೆ.
ಮೂಕ ಮಾತಾಡ್ದಿದ್ದವ ಕೆಪ್ಪರ ಹತ್ರ. ಹಾ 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 ಇದು ನೀವು ಹೇಳುವುದಾ? ಓಹೋ, ನಾನೇನು ಅಷ್ಟು ಹೆಡ್ಡೆ ತಿಳ್ಕೊಂಡಿನ?
ಅದು ಬಂದು ಸುತ್ತ ಬಂದ ಮೇಲೆ ಗೊತ್ತಾಯ್ತಾ?
ಹಾಗಲ್ಲ.
ಸಾಧ್ಯ ಇಲ್ವೋ?
ಹಾ ಹಾ
ಯೋಚನೆ ಮಾಡು. ಮೂಕನಿಗೆ ಮೂಕ ಭಾಷೆ ಎಂದು ಅವ ಏನಂದ?
ಹಾ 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 ಹಾ
ಮುಗಿದು ಭಾಷೆ. ಈ ಕಿವುಡನಿಗೆ ಕಿವಿ ಕೇಳದೆ ಇರ್ಬೋದು, ಕಣ್ ಕಾಣ್ತದಲ್ಲ.
ಹಾ
ಅವಳ ಅಭಿನಯ ನೋಡಿ ಅವನು ತಿಳ್ಕೊಂಡ.
ಹಾ
ಅವ ಮತ್ತೊಬ್ಬನಲ್ಲಿ ಹೇಳುವುದನ್ನ ಕುರುಡ ಕೇಳಿದ.
ಹಾ ಕೆಪ್ಪಲ್ಲ.
ಕುರುಡ ಕೆಪ್ಪಲಲ್ಲ, ಕೇಳಿದ.
ಹಾ ಹಾ ಹಾ
ಆದ್ದರಿಂದ ಯಕ್ಷಲೋಕದ ಮಹಾರಾಣಿ ಕೊಡುವೈದಾರೆ ಅಂತ ಹೇಳಿದ್ರು.
ಹಾ ಆದ್ರೆ ನಾವು ತಿಳ್ಕೊಂಡು ತುಳುಕಲ್ಲು ನಮ್ಮ ಪುಣ್ಯಾತ್ಮ ಬರೇ ಭಿಕ್ಷುಕ ಅಂತ ನಾವು ನಗಣ್ಯ ಮಾಡುವ ಹಾಗಿಲ್ಲ.
ಅದೇನು ಈ ಕೊಡುಬೇಡ ಏನು ಅಲ್ಲ, ಹಾಗಲ್ಲ, ಅದು ದೇಶ ತಿರುಗಬೇಕು, ಕೋಶ ಓದಬೇಕು ಅಂತ ಒಂದು ಮಾತು.
ಹಾ ಹಾ
ಹಾಗಾಗಿ
ಆಟಗಳ ನೆಸಗಿ, ಆಟಗಳ ನೆಸಗಿ, ಆಟಗಳ ನೆಸಗಿ ಪದ್ಯಗಳ ಹೇಳುವುದು ಭಿಕ್ಷಾಟನೆಯ ಮಾರ್ಪವರ ಮರ್ಯಾದೆ. ಭಿಕ್ಷಾಟನೆಯ ಮಾರ್ಪವರ ಮರ್ಯಾದೆ. ಹೊಸ ನೃತ್ಯದಾಟವು ತೋರು, ಹೊಸ ನೃತ್ಯದಾಟವು ತೋರು. ಸಂಗೀತವು ಪಾಡು, ಸಂಗೀತವು ಪಾಡು. ನಿನಗಿವೆ ಭಿಕ್ಷೆಯನು.
ಅಯ್ಯ, ನಮ್ಮಲ್ಲೊಂದು ಧರ್ಮ ಉಂಟು.
ಏನು
ಭಿಕ್ಷಾಟನೆಗೆ ಅಂತಲೇ ಇರುವಂತಹದ್ದು ಒಂದು ಧರ್ಮ.
ಭಿಕ್ಷಾಟನೆಗೂ ಒಂದು ಮರ್ಯಾದೆ ಉಂಟ.
ಮರ್ಯಾದೆ ಉಂಟು, ಧರ್ಮ ಉಂಟು ಇಲ್ಲಿ.
ಒಂದು ಮಾತು ಕೇಳ, ಒಂದು ವೃತ್ತಿಗೆ ಮರ್ಯಾದೆ ಉಂಟು ಅಂತ ಗೊತ್ತಾಗ್ಬೇಕಿದ್ರೆ ಅದು 4 ದಿವಸ ಆದ್ರೂ ಆ ವೃತ್ತಿ ಮಾಡಬೇಕು.
ಹಾ ಹಾ ಹೌದು.
ಆಟದಿಗೆ ಒಂದು ಮರ್ಯಾದೆ ಉಂಟು ಅಂತ ಹೇಳಿದ್ಯಲ್ಲ, ಅಪರೂಪಕ್ಕೆಲ್ಲರೂ ಇದು ಹಿಡಿದುಂಟ
ಹಾ, ಯಾರು ನಾವೇ ಹಿಡಿದು ಹಿಡಿದು ಗೊತ್ತಾಗ್ಬೇಕು ಅಂತ ಉಂಟಾ?
ಮತ್ತೆ?
ಹಾಗಲ್ಲ.
ಅಲ್ಲ, ಹೀಗೊಂದು ಸಾಧ್ಯತೆ ಉಂಟು. ಕೆಲವೊಮ್ಮೆ ಬಲ್ಲವರಿಂದ ಕಲಿತು, ಕೆಲವೊಮ್ಮೆ ಮಾಡುವುದನ್ನು ಕಂಡು, ಕೆಲವೊಮ್ಮೆ ಶಾಸ್ತ್ರಗಳನ್ನು ಓದಿ ಹೀಗೆ ಬೆಳೆಯಬಹುದು.
ಹಾ,
ಕೇಳು.
ಈ ಭಿಕ್ಷಾಟನೆಯ ವಿಚಾರದಲ್ಲಿ ಭಿಕ್ಷೆ ಬೇಡಲೇ ಗೊತ್ತಾಗ್ಬೇಕು ಅಂತಿಲ್ಲ, ಕೊಟ್ಟರು ಗೊತ್ತಾಗ್ತದಲ್ಲ. ಇಲ್ಲಿಯ ಧರ್ಮವೇನು? ಭಿಕ್ಷೆ ಬೇಡುವವನು ಯಾವ್ದಾದ್ರೂ ಒಂದು ಹೊಸ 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 ಆಟ ಆಡ್ಬೇಕು.
ಅದು ಪ್ರಾರಬ್ಧ ಏನ್ ಮಾಡುದು?
ಹಾ
ನಾನು ಈ ಹೊಸ ಆಟ ಪೂರ ಭೂಲೋಕದಲ್ಲೇ ಅಂತ ಮಾಡಿದ್ದೆ.
ಹಾ,
ಈ ಯಕ್ಷಲೋಕಕ್ಕೂ ಬರ್ಬಹುದು ಅದು.
ಅಲ್ಲ,
ನನ್ನ ದೃಷ್ಟಿಯಲ್ಲಿ ಹೊಸ ಆಟ ಆಡುವವರು ಯಾರು ಗೊತ್ತಾ?
ಯಾರು?
ಹಳೆಯ ಆಟ ಆಡಿ ಜಯಿಸ್ಲಿಕ್ಕೆ ಆಗದೆ ಇದ್ದವರು ಹೊಸ ಆಟ
ಹಾ, ಒಂದ್ ರೀತಿ ಹಾಗೆ ಹೇಳ್ಬಹುದು.
ಎಂತ ಹೇಳಿದ್ರು
ಹಾ, ಅದಲ್ಲಯ್ಯ, ಆಟ ಅಂದ್ರೆ ಯಾವುದು? ಈ ಹಗ್ಗ ಮೇಲೆ ನಡೆಯುವ ಆಟ ಇರ್ತದೆ, ಕೆಲವಷ್ಟು ಯಕ್ಷಿಣಿ ವಿದ್ಯೆ ಇರ್ತದೆ. ಇಂತಹದ್ದ ಚಮತ್ಕಾರಗಳನ್ನು ತೋರಿಸುವುದು ಒಂದು ಕ್ರಮ. ಇನ್ನೊಂದು ಇದು ಹಾಡಿ ಬರ್ತದ.
ಆಟಕ್ಕೆ ಬರ್ತದೆ ಎನ್ನುವಾಗ ಭಿಕ್ಷೆ ಬೇಕಾದ್ರೆ ಆಡ್ಬೇಕಲ್ಲ, ಮತ್ತೆಂತ ಮಾಡ್ಬೇಕು?
ಹಾ ಹಾ, ಅಷ್ಟೇ ಅಲ್ಲ, ನಾಟ್ಯ ಮಾಡಿದ್ರು ಆದೀತು, ಮತ್ತೆ ಸಂಗೀತ ಹಾಡಿದ್ರು ಆದೀತು.
ಹಾ, ಮತ್ತೆ ಸಂಗೀತ ನೀ ಯಾರ ಕೈಲಿ ಹೇಳ್ತೀಯ ಇದನ್ನು?
ಹಾ,
ಸಂಗೀತ ಹಾಡಬೇಕಿದ್ರೆ ರಾಗಜ್ಞಾನ ಬೇಕು.
ಬೇಕೇ ಬೇಕು.
ನಮ್ ಕೆಲವೊಂದು ರೋಗ ಉಂಟು ಹೊರತು ರಾಗಜ್ಞಾನ ಏನಿಲ್ಲ.
ಹಾ ಹಾ
ಇನ್ನು ಹಾಡಬೇಕಿದ್ರೆ ಕಂಠತ್ರಾಣ ಬೇಕು.
ಹಾ
ಯಾಕೆಂದ್ರೆ ಭೂಲೋಕದಲ್ಲಿ ಬಹಳ ಪ್ರತೀತಿ ಅದು.
ಹಾ ಹಾ,
ಕಂಠತ್ರಾಣೇನ ಗಾಯಕ, ಸೊಂಟತ್ರಾಣೇನ ನರ್ತಕ ಅಂತ.
ಹೌದಪ್ಪ, ಸೊಂಟ ಕಟ್ಟಿದ್ರೆ ಮಾತ್ರ ಮಾಡ್ತೀಯ.
ಆಯ್ತಾ? ಹೌದು.
ಹಾ,
ಈಗ ನಾನು ಇಂತಹದೇ ರಾಗದಲ್ಲಿ ಹಾಡಬೇಕು ಅಂದ್ರೆ ಆಗುದಿಲ್ಲ.
ಛೇ, ಹಾ,
ಆದ್ರೆ ಹೇಳ್ದ ರಾಗ ಆಗೋದ್ರೆ ನಿನ್ ಪುಣ್ಯ.
ಭಿಕ್ಷುಕ ನಿನಗೆಲ್ಲ ರಾಗಿಗೆ ಗೊತ್ತಾಗ್ತದ?
ನೋಡು ನೋಡು, ಒಂದು ಮೂರಾಗಿ, ಮೂರು ಮೂವತ್ತಾಗಿ, ಮೂವತ್ತೇ ಮುನ್ನೂರಾಗಿ, ಮುನ್ನೂರೇ ಮೂರಿದು ಒಂದಾಯ್ತು.
ಹಾ ಹಾ ಹಾ, ಚೆನ್ನಾಗುಂಟು ಸಾಹಿತ್ಯ. ಅಲ್ಲಿ ಸಾಹಿತ್ಯದ ಅರ್ಥ ಗೊತ್ತುಂಟ ನಿಮಗೆ?
ನಿಮ್ಗೆ ಗೊತ್ತಾಗಿಲ್ವಾ?
ನನಗೆ ಗೊತ್ತಾಗಿದೆಯಾ ಇಲ್ವೋ?
ಅಲ್ಲ, ಈ ಸಾಹಿತ್ಯದ ಅರ್ಥ ಗೊತ್ತಾಗಿಲ್ವಾ?
ನನಗೆ ಗೊತ್ತಾಗಿದೆಯಾ ಇಲ್ವೋ? ಹಾಡುವ ನಿಮ್ಗೆ ಗೊತ್ತಾಗಿದೆಯಾ?
ನಾವೆಲ್ಲ ಭಿಕ್ಷುಕರು ಯಾರು ಹೇಳೋದು ಕೇಳ್ಕೊಂಡು ಹೇಳ್ತಾ ತಿರುಗೋರು.
ಹಾ
ನಮ್ಗೆಲ್ಲ ಸಾಮಾನ್ಯವೂ ಒಂದು ಅರ್ಥದೆ.
ಹಾ
ಒಂದಿದ್ದದ್ದು ಮೂರಾಗಬಹುದು,
ಹಾ, ಮೂರಿದ್ದದ್ದು 30.
ಪ್ರಾದೇಶಿಕ ಅನುಕೂಲದಿಂದ ಮೂರು ಮೂವತ್ತಾಗಬಹುದು, ಸಂದರ್ಭದಲ್ಲಿ ಅದು 300 ಆಗಬಹುದು.
ಹಾ ಹಾ
300 ಎನ್ನುವುದು ಶಾಶ್ವತವಲ್ಲ, ಮೂಲಭೂತವಾದ ಒಂದು ಎನ್ನುವುದು ಶಾಶ್ವತ.
ಹಾ ಹಾ, ಶಾಬಾಸ್, ಒಳ್ಳೆ ಅರ್ಥ, ಒಳ್ಳೆ ಪ್ರಶ್ನೆ.
ಇದು
ನಿನಗೆ ಬರ್ತದಾ?
ಸ್ವಲ್ಪ ಬರ್ತದೆ.
ಹೌದಾ?
ಹೌದು.
ಒಳ್ಳೆಯ ಕುಣಿತ. ಕಾಲು ಎತ್ತಾಗದೇ ಇದ್ರು ಸಹಿತ ಬರೇ ಹಂಗಿಸಾಬೇಕಿದ್ರೆ ಬಹಳಷ್ಟು ಕುಣಿತ
ಇದು ಒಳ್ಳೆಯದು ಅಂದ್ರೆ ನಿನಗೆ ಮತ್ತೆ ಹಾಳು ಸಿಗುವುದೇ ಇಲ್ಲ.
ಹಾಗಲ್ವಾ? ನೀನು ಮಾಡಿದ್ದು ಒಳ್ಳೆಯದು ಭಿಕ್ಷುಕ.
ಹಾಡ ಮುಕ್ತಾಯ ಆಗಿದೆ.
ಹಾ ಹೌದು, ಕಾಲು ಹೀಗೆ ಒತ್ತಿ.
ಅದು ನಮ್ಮ ಲಯ ಅಂದ್ರೆ ಹಿಮಾಲಯ.
ಹಾ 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 ಹಾ
ಯಾರ ಲಯ ತಿಗಡೋ ಅವ್ರ ಮನಸ್ಸು ಅಷ್ಟೇ.
ಹಾ ಹಾ ಅಂದ್ರೆ ಕೊನೆಯಲ್ಲಿ ನಿಲ್ಲಿಸುವುದಕ್ಕಾಗಿ ಒದ್ದು ನಿಲ್ಲಿಸುವುದು.
ಅದು ಅಷ್ಟು ಮುಂದೆ ಹೋಗಲ್ಲ.
ಮೆಚ್ಚಿದೆ
ಬಳಿಕ ಮೆಚ್ಚಿದೆ ಸಂತಸವಾದುದೆನಗೆ, ಮೆಚ್ಚಿದ ಫಲಿದೆ ಸಂತಸವಾದುದೆನಗೆ, ಮೆಚ್ಚಿದೆ ಮೆಚ್ಚಿದೆ ಫಲಿದೆ ಮೆಚ್ಚಿದೆ ಫಲಿದೆ ಸಂತಸವಾದುದೆನಗೆ, ಸಂತಸವಾದುದೆನಗೆ. ಹೆಚ್ಚಿನ ನೃತ್ಯ ಸೌಂದರ್ಯದ ಬಗೆಗೆ, ಹೆಚ್ಚಿನ ನೃತ್ಯ ಸೌಂದರ್ಯದ ಬಗೆಗೆ, ಭಿಕ್ಷೆಯ ನೀವೇ ನಿನಗೆ, ಭಿಕ್ಷೆಯ ನೀವೇ ನಿನಗೆ, ತೃಪ್ತಿಸು ನೀನು ಕಡೆಗೆ, ತೃಪ್ತಿಸು ನೀನು ಕಡೆಗೆ, ಭಿಕ್ಷೆಯ ನೀವೇ ನಿನಗೆ, ತೃಪ್ತಿಸು ನೀನು ಕಡೆಗೆ. ಆ ಮೆಚ್ಚಿದ ಫಲಿದೆ ಸಂತಸವಾದುದೆನಗೆ, ಹೆಚ್ಚಿನ ನೃತ್ಯ ಸೌಂದರ್ಯದ ಬಗೆಗೆ, ಮೆಚ್ಚಿದ ಫಲಿದೆ ಸಂತಸವಾದುದೆನಗೆ, ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ಹೆಚ್ಚಿದ್ಯಾ?
ಮೆಚ್ಚಿದೆ.
ಹಾಗಾದ್ರೆ ಕೊಡು.
ಬಹಳ ಸಂತೋಷ ಆಯಿತು. ನಾನು ಹೇಳಿದ್ದಕ್ಕೆ ಮರ್ಯಾದೆ ಇದೆಯಲ್ಲ, ಭಿಕ್ಷಾಟನೆಯ ಮರ್ಯಾದೆ.
ಹಾ ಹಾ, ಪ್ರಾಮಾಣಿಕ ಕೆಲಸ ಮಾಡುವವರೇ ಭಿಕ್ಷುಕರು, ಮತ್ತೆ ಯಾರು ಅಲ್ಲ.
ಹೌದಪ್ಪ, ಹೇಗೆ ಆಗಲಿ ನನಗೊಂದು ರಂಜನೆ ಕೊಟ್ಟೆ ನೀನು, ಮನಸ್ಸಿಗೆ ಮುದವನ್ನ ಕೊಟ್ಟೆ.
ನಾ ಕೊಡೋದು ಕೊಟ್ಟೆ, ನೀ ಕೊಡೋದು ಕೊಟ್ಟು.
ನಾ ಕೊಡ್ತೇನಯ್ಯ. ನಾವು ನಮ್ಮಂಥವ್ರನ್ನ ಕೊಡುವುದಂತಂದ್ರೆ ಏನದು?
ನನ್ನ ಜೀವನದಲ್ಲಿ ಹೇಳಿದವರೇ ಹೆಚ್ಚು, ಕೊಟ್ಟೋದು ಕಡಿಮೆ.
ನಾವು.
ಕೊಡುವಂತಹ ಭಿಕ್ಷೆ ಇದುವರೆಗೂ ನಿನ್ನ ಜೀವನದಲ್ಲಿ ಪಡೆದಿರಬಾರದು, ಮುಂದೆ ಯಾರೂ ಕೊಡ್ಲಿಕ್ಕೂ ಇಲ್ಲ. ಅಂತಹ ಭಿಕ್ಷೆಯನ್ನೇ ಕೊಡ್ತೇನೆ. ದಟ್ಟ ದರಿದ್ರನಿಗೆ ನಿಧಿ ಕೊಪ್ಪರಿಗೆಯನ್ನ ಕಂಡಾವಾಗ ಯಾವ ರೀತಿ ಆಗ್ತದೋ ನಿನಗೂ ಹಾಗಾಗಬಾರದು.
ಅವ್ರು ಎದೆ ಒಂದು ಒಡೆದು ಹೋಗದೆ ಇದ್ರೆ ಸಾಕು.
ಹೌದು, ಅದಕ್ಕಾಗಿ ನೀನು ನಾನು ಭಿಕ್ಷೆಯನ್ನು ಕೊಡುವಾಗ ಕಣ್ಣು ಮುಚ್ಕೊಳ್ಬೇಕು.
ಇದೊಂದು ತೊಂದರೆ, ನಾ ಕಣ್ಣು ಮುಚ್ಚಿ ಭಿಕ್ಷೆ ಪಡೆಯಲೇ ಇಲ್ಲ.
ಹಾ
ಇನ್ನು ಕಣ್ಣು ಮುಚ್ಚಿದವರು ನೀ ಕೊಡುವುದು ಒಂದು ಅನುಕೂಲ ಉಂಟು.
ಹಾ, ನಾ ಭಿಕ್ಷೆ ಕೊಡುವುದಿಲ್ಲ. ಏನು?
ಎರಡು ಕಣ್ಣು, ನನ್ನ ಪದ್ಧತಿಯಂತೆ ಒಂದು ಕಣ್ಣು ತೆರೆದಿಡ್ತೇನೆ.
ಹಾ ಹಾ
ನೀ ಕೊಡುವುದಕ್ಕಾಗಿ, ನಿನಗಾಗಿ ಒಂದು ಕಣ್ಣು ಮುಚ್ತೀನಿ.
ಹಾ ಹಾ, ಏನು ಒಂದೇ ಕಣ್ಣಿಂದ ನನ್ನನ್ನು ನೋಡ್ತೀಯಾ?
ಅಲ್ವೇ,
ನಿನಗೆಲ್ಲ ಪ್ರಾಣ ಭಿಕ್ಷುಕ ನನ್ನ ನೋಡೋದೇನ?
ತಪ್ಪು ಗ್ರಹಿಸಬಾರ್ದು.
ಹಾ ಹಾ, ಅದೆಲ್ಲ ಆಗುದಿಲ್ಲ.
ನಿನಗಾಗಿ ಒಂದು ಕಣ್ಣು ಮುಚ್ತೇನೆ.
ಎರಡು ಕಣ್ಣನ್ನ ಮುಚ್ಚಬೇಕು, ನಾನು ಭಿಕ್ಷೆ ಕೊಡ್ಬೇಕು.
ಆಯ್ತು ಆಯ್ತು ಆಯ್ತು.
ಆಯ್ತು, ಕೊಡ್ತೇನೆ,
ಹರವೆನ್ನುವ ಹರನವ ತಿಳಿಯದ ಕೊಲ್ಮಣ್ಣುಗಳ ಸಂಗ್ರಹಿಸಿ ಭಿಕ್ಷಾಪಾತ್ರೆಯೊಳಗೆ
ಹಾ
ಪರಿಗಿಸುತ್ತ ಹರನು ಕ್ಷಣದಿ ದುಷ್ಟೆ ದುರಹಂಕಾರ
ದುರಹಂಕಾರಿ, ಸಾತ್ವಿಕ ಶ್ರೇಷ್ಠರು ಬದುಕಬೇಕಾದ ಲೋಕ ಯಕ್ಷ ಲೋಕ.
ಹಾ
ಅಂತಹ ನಿನ್ನಲ್ಲಿ ಒಬ್ಬ ಭಿಕ್ಷುಕ ಎಂದು ಭಾವಿಸಿ ಬಂದ ನಾವು ಯಾರು ಎಂಬುದು ತಿಳಿಯದೆ ಕಲ್ಮಣ್ಣುಗಳನ್ನು ತಂದಿರ್ತೀಯ.
ಹಾ ಹಾ, ನಿನ್ನಂತರ ಯೋಗ್ಯತೆಗೆ ಅದೇ ಸಾಕು ಮಾಡಿದೆ.
ಈ ತಾಮಸ ಪ್ರವೃತ್ತಿಯನ್ನು ಪ್ರಕಟಿಸಿದ ನೀನು ಈ ಲೋಕದಲ್ಲಿ ಇರಬಾರದು.
ಹಾ ಹಾ.
ನೀನು ಭೂಲೋಕದಲ್ಲಿ ರಕ್ಕಸಿಯಾಗು.